ಹಾಯ್ ಫ್ರೆಂಡ್ಸ್, ನಾನು ಅನ್ಕೊಂಡಿದ್ದು ಒಂದು ಸ್ಟೆಪ್ ಮುಗ್ದೈತ್ರಿ, ಇನ್ನೊಂದು ಸ್ಟೆಪ್ ಬಾಕಿ ಐತಿ. ಅದಕ್ಕೆ ಇನ್ನು ಮುಂದಿನ ತಿಂಗಳು ಹೋಗ್ಬೇಕು ಹಾಸ್ಪಿಟ್ಲ್ಗೆ. ಅದಕ್ಕೆ ಇದು ಸ್ವಲ್ಪ ಕಂಪ್ಲೀಟ್ ಆಗೈತಿ, ಎಲ್ಲ ಆಗೈತಿ. ಇವಾಗ ಸ್ವಲ್ಪ ಆರಾಮಿದ್ದೀನಿ ರೀ. ನೆನ್ನೆ ಮೊನ್ನೆ ಎಲ್ಲ ಮಾತಾ ಸರಿಯಾಗಿ ಬರ್ತಿದ್ದಿಲ್ಲ, ಅದಕ್ಕೆ ವಿಡಿಯೋ ಮಾಡಿಲ್ರಿ. 2 ದಿನ ವಿಡಿಯೋ ಗ್ಯಾಪ್ ಬಿಟ್ಟು ಮತ್ತೆ ಮಾಡಕತ್ತಾನ್ರಿ. ಎಲ್ಲರೂ ಈಗ ಸಪೋರ್ಟ್ ಮಾಡಿರಿ. ಪ್ರತಿಯೊಬ್ಬರು ಹೇಳ್ತಿದ್ರಿ ಹುಷಾರಾದ್ಮ್ಯಾಗ ವಿಡಿಯೋ ಮಾಡ್ರಿ, ಏನು ಬೇಜಾರಿಲ್ಲ, ಫಸ್ಟು ನಿಮ್ಮ ಹೆಲ್ತ್ ನಿಮ್ಗೆ ಇಂಪಾರ್ಟೆಂಟ್, ಯಾಕಂದ್ರೆ ನಾವು ಹೆಣ್ಮಕ್ಳಾಗ ಸಹಿಸ್ಕೊಂತೀವಿ ನೋಡ್ಕೊ, ಯಾಕಂದ್ರೆ ನಾವು ಎಲ್ಲರಿಗೂ ಬರೋದು ಒಂದಾ ಪ್ರಾಬ್ಲಮ್ ಇರ್ತಾವ ಅಂತ ಹೇಳಿದ್ರಿ. ಎಲ್ಲರೂ thank you so much. ಯಾರ್ಯಾರು ನನ್ನ ಸಪೋರ್ಟಾಗಿ ನಿಂತಿದ್ರಿ ಎಲ್ಲರಿಗೂ ಧನ್ಯವಾದಗಳು. ನಾನು ವಿಡಿಯೋ ಬಿಟ್ಟಿಲ್ಲ ಅಂದ್ರೂ ಯಾರು ಕಮೆಂಟ್ ಹಾಕಿಲ್ರಿ, ಯಾಕೆ ಬಿಟ್ಟಿಲ್ಲ ಬಿಟ್ಟಿಲ್ಲ ಹಂಗ ಹಿಂಗ ಅಂತ ಬೈದಿಲ್ರಿ. ಯಾಕಂದ್ರೆ ಮೊದಲ ಹೇಳಿದ್ರಿ 15 ದಿನ ಬೇಡ ಅಂತ, ಅವ್ರು ನೀವು ಸಪೋರ್ಟ್ ಮಾಡಿರಿ, thank you.
ಪುಷ್ಪ ಮೇರೆ ಲಡ್ಕಿ ಇಲ್ಲೇ ಕುತ್ಕೊಂಡ್ಬಿಟ್ಟೈತಿ. ಈಕಿನ ಇವತ್ತು ಮುದ್ದಾಡ್ಬಿಡದೆ, ನಾನು ಮಾತ್ರ ಇವತ್ತಿಕ್ಕಿನ ಬಿಡೋದಾ ಇಲ್ಲ. ಅಯ್ಯೋ ಎಷ್ಟು ಚಲೋ ಹೊತ್ತಾಗಿರ್ತಾಳೆ ಪುಷ್ಪ ಪುಷ್ಪ ಪುಷ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಕೈ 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 ಹೋಯ್ತಲ್ಲಪ್ಪ ಕೈ. ಅಯ್ಯೋ ಅಯ್ಯೋ, ಕೈಗೆ ಚುಚ್ಬಿಟ್ಲಲ್ಲ ಈಕಿ. ಅಯ್ಯೋ ಭಗವಂತವು, ಯಪ್ಪೋ ನನ್ನ ಕೈ ಹೋಯ್ತಲ್ಲಪ್ಪೋ ಪುಷ್ಪ. ಯಪ್ಪ ಪುಷ್ಪ ಅಂದ್ರೆ ಫೈರ್ ಅಂತ ಇವಾಗಲೇ ಗೊತ್ತಾಗಿದ್ದು ಪುಷ್ಪ. ಅಯ್ಯಯ್ಯಪ್ಪ ಕೈ ಕೈ ಕೈ.
ನಮಗೆ ಮೈಯಾಗೆಲ್ಲ ಕಣ್ಣಿರ್ತಾವಂತ ನಮಗೆ ಗೊತ್ತಾಗಿಲ್ಲ ಏನೋ ಇವನು ಬತ್ತಾನಂತೇಳಿ. ಹಾಂ, ಇವನು ನಾವು ಒಂಚೂರು ತುಟುಕ್ ಪಿಟಿಕ್ ಅಂದ್ರೆ ಕಿವಿ ವಯಸ್ಸು ಗೊತ್ತಾಗುತ್ತಾ, ಇವನು ಇನ್ನೂ ಮಾತಾಡಕತ್ತ ಅಂದ್ರೆ ನನಗೆ ಗೊತ್ತಿಲ್ದಂಗೆ ಇರುತ್ತಾ? ಈ ಮಿಟ್ರು ಕೊಡ್ತವ್ರಿಗೆಲ್ಲ ಹಿಂಗೆ ಮಾಡ್ಬೇಕು. ಹಾಂ, ಹೆಣ್ಮಕ್ಳು ಅಂದ್ರೆ ಏನು ಅನ್ಕೊಂಬಿಟ್ಟಾರ, ಕೈ ಮುಟ್ಟದಂಗೆ ಮಾಡ್ದಂಗೆ ಅವ್ರು ಇಷ್ಟು ಬಂದಂಗೆ ಮುಟ್ಬೋದು ಅನ್ಕೊಂಬಿಟ್ಟಾರಲ್ಲ. ಮೈ ಮುಟ್ಬೇಕಂದ್ರೆ ಹೆಣ್ಮಕ್ಳು ಇದ್ರ ನಾರಿ ಮುನ್ಸ್ಕೊಂಡಿದ್ ಅಂದ್ರೆ ಶಾಂತಿಯಿಂದ ಇದ್ರ ನಾರಿ, ಕೋಪ ಬಂದ್ರೆ ಮಾರಿನ ಆಗೋದು. ಓಹ್ ಗಂಗಾಧರವ್ರೆ, ನೀವು ಬಂದಿದ್ರಾ? ನಿಮ್ಮ ಕೈಯಾಗ ಚುಚ್ಬಿಡ್ತಾ? ಅಯ್ಯೋ ಭಗವಂತ, ಏನಪ್ಪ ಮಾಡೋದು? ಅಯ್ಯೋಯ್ಯೋ, ಕೈಗೆ ಚಾಕು ಚುಕ್ಬಿಡ್ತಾ? ಅಯ್ಯೋ
ನಂಗೆ ಗೊತ್ತೈತಿ, ನಂಗೆ ಗೊತ್ತೈತಿ, ನನ್ನ ಕೈನ ಬೇಕಂತ ಚಾಕುನಿಂದ ಚುಟ್ಟಾಳ ನೀನಿನ. ನೀನಾಗ ಚುಚ್ಚಿರೋದು ನನಗೆ ಗೊತ್ತೈತಿ, ನೀನ್ ಬಿಟ್ರೆ ಇನ್ಯಾರು ಚುಚ್ಚಿಲ್ಲ. ನನ್ನ ಕೈಗ ಚಾಕು ಚುಚ್ಚಿದ್ದಿ ನಾ ಬೇಕಂತ ಚುಚ್ಚಿ. ಐ ಕೆಟ್ಟಡ್ಕಿ, ಹಾಂ ನೀನು ಬೇಕಂತ ನಾನು ಚುಚ್ಚಿ ಕುಡುಕ್ಸೋಳ ಮುಂಡೆ. ಹಾಂ ಏಟ್ ನಾಟಕ ಮಾಡ್ತೀನಿ ನನಗ, ಏಟ್ ನೋಯ್ತೈತಿ.
ಮನೆಯಾಗಿರೋರು ಎಲ್ಲಾರನ್ನೂ ಕರೆದ್ರ ನಾನು ಏನಾರು ಹೇಳಿನಿ ಅಂದ್ರೆ ಎಲ್ಲ ನಂಬಿಡ್ತಾರ. ತಿಕಾ ಮುಚ್ಕೊಂಡು ಹೊರಗೆ ಹೋದ್ರ ಗೆದ್ದೋಗ್ತಿ, ಇಲ್ಲ ಅಂದ್ರೆ ಇವತ್ತು ಕೈಯಾಗ ಚುಚ್ಚಿನಿ, ಇಲ್ಲ ಹೊಟ್ಟೆಗ ಸೀಳ್ಬಿಡ್ತೀನಿ ನಾನು. ಹಾಂ, ಅದೇ ಒಂದೇ ಸರಿ ಬಗ್ದು ಅದೇನೋ ಕಳ್ಳೆಲ್ಲ ತೆಗೆದ್ಬಿಡ್ತೀನಿ, ಕೆಳಗಿಂದ ಮ್ಯಾಲಿಂದ ಅಡಿಯಿಂದ ಮುಡಿವರೆಗೂ ಬಗ್ದಾಬಿಡ್ತೀನಿ ನೋಡು. ಚೂರಿ ತಗೊಂಡು ಬರೀ ಕೈ ಚುಚ್ಚಿರೋದ್ಕ ಈಟ್ ನಾಟಕ ಮಾಡಕತ್ತಿ, ಮ್ಯಾಗಿಂದ ಕೆಳಕ್ವರೆಗೂ ಬಗ್ದಾಬಿಡ್ತೀನಿ ನೋಡ.
ಏನೋ ಜೋಕುಮಾರ್ ಜೋಳವರನೇ ನನ್ನ ಹೆಂಡ್ರ ಕೈಯ ಕೈ ಚುಚ್ಚಿಸ್ಕೊಂಡ. ಹಾಂ ನಾನಾ ಚಾಕು ಕೊಟ್ಟಿರೋದು ನಿಂದ. ನನ್ನ ಹೆಂಡ್ರು ಒಂಥರ ಕಂಪ್ಯೂಟರ್ ಇದ್ದಂಗೆ, ಅವಳಿಗೆ ಒಂಚೂರು ತುಟ್ಟಕ್ ಪಿಟ್ಟಿಕ್ ಅನ್ನಂಗಿಲ್ಲ, ಗೊತ್ತಾಗ್ಬಿಡುತ್ತೆ ಅವಳಿಗೆ. ಅದಕ್ಕೆ ನಾನೇ ಕೊಟ್ಟಿದ್ದೀನಿ ಚಾಕುನ. ಯಾರು ಬಂದಾರ ಅಂದ್ರೆ ಆ ಕೆಟ್ಟಡ್ಕ ಇವತ್ತು ಮನ್ಯಾಗ ಬಂದಾನ, ಮೊನ್ನೆನೇ ಬಂದಾನ, ಒಂದು 4 ದಿನ ಆಯ್ತು. ಹಾಂ ನಿನ್ ಮ್ಯಾಗ ಕಣ್ಣಿಟ್ಟಿರ್ತಾನ, ಬಂದಾನ ಅಂದ್ರೆ ಕೈಯಾಕ ಚುಚ್ಚ ಅಂತೇಳಿ ನಾನಾ ಕೊಟ್ಟಿದ್ದು. ಹೆಂಗೈತಿ ಮಸ್ಕ ಚಸ್ಕ ಜುಮ್ಮ ಹೆಂಗೆ ಹೆಂಗೆ? ಯಪ್ಪ ಯಪ್ಪ ಯಪ್ಪ, ಇವ್ರ ಎದುರು ಗಳಬಾರ್ದು ಅನ್ಕೊಂಡ್ರು ಬೈ ನಾವುಗಳು ಬರ್ತೈತಲ್ಲಪ್ಪ. ರಥ ನೋಡ್ರೆ ಹಿಂಗೆ ತೊಡ್ಕತೈತಿ. ಅಯ್ಯೋ ಜೋರಾಗಿ ಚುಚ್ಬಿಟ್ಲಲ್ಲಪ್ಪ ಈಕಿ ಕೆಟ್ಟ ಮುಂಡೆ. ಯಪ್ಪ ಯಪ್ಪ ಯಪ್ಪ, ಕೈ ಎಲ್ಲ ನೋಯ್ತೈತಲ್ಲಪ್ಪ ಭಗವಂತ, ಕೈ ಬೇಗ ವಾಸಿಯಲ್ಲಿ ಕಣಪ್ಪ. ಯಪ್ಪ ಯಪ್ಪ ಯಪ್ಪ, ಕೈ ನೋಯ್ತೈತಿಲ್ಲಪ್ಪ.
ಇರು ಇರು, ಇಲ್ಲೇ ನಿಂತ್ಕೊ, ಚಿನ್ನಮ್ಮ ಕೂಗ್ತೀನಿ. ಚಿನ್ನಮ್ಮ, ಚಿನ್ನಮ್ಮ. ಹಾ, ಚಿನ್ನಮ್ಮ ಬತ್ತಳ. ಚಿನ್ನಮ್ಮ ಬಂದ್ರೆ ಇವಳು ಹೇಳೋದು ನಂಬ್ಕೊಂಡ ಬಿಡ್ತಾಳ. ಫಸ್ಟ್ ಇಲ್ಲಿಂದ ಎಸ್ಕೇಪ್ ಆಗುವ ಆಟ. ಈ ಎಸ್ಕೇಪ್ ಫಸ್ಟ್ ಓಡೋಣ, ಈ ಎಸ್ಕೇಪ್.
ನಿಂತ್ಕೋಬೇಕಿತ್ತು ಬೋಳಿ ಮಗನ. ಹಾಂ, ನಿನ್ನ ತಂಗಿನ ಇದು ನಿನ್ನ ಹೆಂಡ್ರನ್ನ ಕರೆಸಿ, ನಂಗೆ ಅಣ್ಣನ ತಂಗಿನ ಕರೆಸಿ ಮಾತಾಡ್ತಿದ್ದೆ ಪೋಡಿ ಮಗನ. ಹೆಣ್ಮಕ್ಳಂದ್ರೆ ನಿಮ್ಮ ಮನೆ ಅದೇನ ಸೌತಿರು ಸುಳ್ಯಾರ ಅಂತ ತಿಳ್ಕೊಂಬಿಟ್ಟು ಏನು? ಹಾಂ, ಬೇವರ್ಸಿ ನನ್ನ ಮಗನ. ಓ, ನಾಟಕ ಕೊಡ್ತಿ ಏನ? ಸುಳ್ಳು ಗಿತ್ತಿರು ನಾನು ಕರ್ದಂಗೆ ಬರ್ತಾರ? ಹಾಂ, ಮಂದಿ ಹೆಣ್ಮಕ್ಳು ಅಂತ ತಿಳ್ಕೊಂಬಿಟ್ಟು ಏನ? ನೋಡಕ್ ಮೆತ್ಕೊಳ್ಳ ಅಂತ ತಿಳ್ಕೊಂಬಿಟ್ಟು. ಹಾಂ, ರಗಡಗವಳ ರಗಡಗ. ಅದಕ್ಕೆ ನಾವೆಲ್ಲರ ಕೈಲಿ ಬೈಸ್ಕೊಳ್ಳೋದು ಹಿಂಗೆ ಬಡ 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 ಅಂದು. ಅದ ಮೆತ್ತಗಿರೋರು ಮಂಗಿರಂಗ ಒಳೊಳಗೆ ಕುಳಿಗೆ ಸಿದ್ಧ ಒಳಗೆ ಮಾಡ್ದ ಅಂದಂಗ ಒಳೊಳಗೆ ನಾಟಕ ಮಾಡ್ತಿರ್ತಾರ. ಆದ್ರೆ ನಾವು ಹಂಗಲ್ಲ. ಹಾಂ, ಬಡ ಬಡ ಅಂತೀವಲ್ಲ, ನಮ್ಮನ್ನ ಯಾರೂ ನಂಬಲ್ರು.
ಒಳ್ಳೆ ಕೆಲಸ ಮಾಡಿ ನೋಡು ಪುಷ್ಪ, ಅವಳ ಕೈ ಇನ್ನೊಂದ್ಕಿತ ಎತ್ತಬಾರ್ದು ಹಂಗಾಗೈತೆ ನೋಡ.
ಅಲ್ಲ, ನಮ್ಮ ಮನ್ಯಾಗ ನನಗ ಮರ್ಯಾದೆ ಕೊಡೋಲ್ಲಲ್ಲ ಈ ಮಯೂರಿ ಬಂದು. ಇವಳು ಹೆಂಗಾರು ಮಾಡಿ ನಮ್ಮ ಅಣ್ಣನ ಕರ್ಸಿ ಕರ್ಸ್ತೀನಿ ಬೊಟ್ಸಿನ. ಹಾಂ, ಬರಲಿ ಅವನು. ಬಂದ ತಕ್ಷಣ ಈಕಿನ ಹೆಂಗಾದ್ರೂ ಮಾಡಿ ಹೊರ ಕಟ್ಟಿಲ್ಲ ಅಂದ್ರೆ ನನ್ನ ಹೆಸರು ರುದ್ರಿನೇ ಅಲ್ಲ. ಈ ದೇಶಕ್ಕೆ ನಾಳೆ ನಾನಾದರೆ ಪ್ರಧಾನಿ, ಸರಾಯಿ ಅಂಗಡಿಯೇ ನನಗಾಗ ರಾಜಧಾನಿ, ನೀನೇ ಕೊಡಿಸ್ಬೇಕು ರಾಣಿ ರುದ್ರಿ ನನಗ ಸರಾಯಿ ಅಂಗಡಿಲಿ ಎಣ್ಣೆ, ನೀನ ಕೊಡಿಸ್ಬೇಕು ರುದ್ರಿ ಸರಾಯಿ ಅಂಗಡಿಲಿ ಎಣ್ಣೆ, ಚಿಕನ್ ಅಂಗಡಿ ಕಬಾಬು. ಯವ್ವ ಭಗವಂತ, ಇದೇನಪ್ಪ, ನನ್ನ ಮಗಳು ಎಣ್ಣೆ ಹಿಡ್ಕೊಂಡ್ ಬಂದಾಳ, ಎಣ್ಣೆ ಬಾಟ್ಲು. ನನ್ನ ಮಗಳು ಎಣ್ಣೆ ಕುಡ್ದಾಳ. ಅಯ್ಯೋ ಕಿತ್ತಡ್ಕಿ, ನಿಂಗೇನೆ ಬಂದಿರೋದು? ಎಣ್ಣೆ ಪಣ್ಣೆ ಎಲ್ಲ ಕುಡಿತೀನಿ. ಅಯ್ಯೋ ಮೀಟರ್ ಕುಡಿಸೋಳ ಮಂದಿ, ಇದೇನೆ ಮಾಡ್ಕೊಂಡ್ ಬಂದಿರೋದು ನೀನು? ಎಣ್ಣೆ ಕುಡಿತೀನಿ ನೀನು? ಏ ಕಲ್ಪನಾ, ನಿನ್ನೆ ಕೇಳಕತ್ತಿರೋದು ಕಡೆ ಬೊಗಳ ಎಲ್ಲ ಮುಂಡೆ.
ಅಯ್ಯಯ್ಯೋ, ಇದೇನೆ ಮಯೂರಿ, ನನ್ನ ತಂಗಿ ಎಣ್ಣೆ ಬಾಟ್ಲಿ ಹಿಡ್ಕೊಂಡಾಳ. ಯವ್ವ, ನಮ್ಮ ಅವ್ವ ಚುಚ್ಕಿಚ್ಬಿಟ್ಟಾಳ, ನಡಿಯೇ ಬಿಡ್ಸಳಂತೆ. ಅಯ್ಯೋ ಮಯೂರಿ, ನೀನೇ ನಕ್ಕೊಂತ ನಿಂತೀಯಾ? ನಡಿಯೇ, ನಮ್ಮ ಅವ್ವ ಚುಚ್ಕಿಚ್ಬಿಟ್ಟಾಳ. ಯವ್ವ ಯವ್ವ.
ಯಾಕ ನಿನ್ನ ಮೌನ್ ಬಿಡ್ಸಕ್ ಹೋಗಿ ನೀನು ಚುಚ್ಚಿಸ್ಕೊಂಡು ನೀನು ಸತ್ತೋಗ್ಬಿಟ್ರೆ ನಾನು ವಿಧವೆ ಆಗ್ಬೇಕೇನ? ಮುಚ್ಕೊಂಡು ನಿಂತ್ಕ. ಹಾಂ, ನಿಮ್ಮ ಅವ್ವಂಗೆ ಏನೋ ತಪ್ಪು ಮಾಡಾಳ, ಅವ್ರು ಚುಚ್ಚಕ್ ಹೋಗಾರ ಸುಮ್ ಕುತ್ಕ. ಹಾಂ, ಸುಮ್ ಸುಮ್ಮನೆ ಚುಚ್ಚಕ್ಕೊಳಗೇನು ಹುಚ್ಚಿಡ್ದಿಲ್ಲ. ಅವಳು ಕುಡ್ದು ಬಂದು ಹಿಂಗೆ ಆಡಕತ್ತಾಳ ಅಂದ್ರೆ ನಿಮ್ಮ ಅವ್ವನ ಮೇಲೆ ಸೇಡ್ಕ ಬಂದಾಳ, ಜಿದ್ಗ ಬಂದಾಳ. ನೀನು ಮಧ್ಯಕ್ಕೆ ಹೋಗಿ ನೀನೇನೋ ಚುಚ್ಚಿಸ್ಕೊಂಡು ಸಾಯ್ಬೇಕಂತ ಮಾಡ್ಕೊಂಡು ಸುಮ್ಮನೆ ತಪ್ಪ ನಿಂತ್ಕ.
ಅಲ್ಲಮ್ಮಿ, ಎದಕ್ಕಂಗಮ್ಮಿ ಮಾತಾಡಕತ್ತಿ? ಹಾಂ, ಅಲ್ಲಮ್ಮಿ, ಹಂಗೆ ಯಾರು ಮಾತಾಡಕತ್ತಾರೇನ? ಹಾಂ, ನೀನು ಯಾಕೆ ವಿದ್ಯೆ ಆಗೋದೆಲ್ಲ ಮಾತಾಡ್ತಿ? ಅವಳು ಚುಚ್ಚಾಕ್ತಾನೆ. ನಾನು ಅಣ್ಣ ಅಲ್ಲ, ಬುದ್ಧಿ ಹೇಳಿದ್ರೆ ಸಮಾಧಾನ ಆಯ್ತಾಳೆ, ಇರು. ಹ್ಞೂ, ಹೇಳ್ತೀನಿ ಒಂದೆರಡು ಮಾತು. ಲೇ ಬೇಡ ಕಣೆ ಕಲ್ಪನಾ, ತೆಗಿಯೋದ್ನ ಹಂಗೆ ಹಿಡ್ಕೊಂಬಾರ್ದು ಅಂತೇಳಿ.
ಹೇಳಂಗಿದ್ರೆ ಇಲ್ಲ ನಿಂತ್ಕೊಂಡು ಹೇಳು. ನಿನ್ ತಂಗಿ ಕೇಳ್ತಾಳ ಅಂದ್ರೆ ಬೇಕಾದ್ರೆ ಮುಂದಕ್ಕೆ ಹೋಗುವಂತೆ. ಅವಳೇನಾರು ಅದನ್ನ ಬಾಟ್ಲ ನಿಂತ ಕಿಡ್ದಾಳ ಅಂದ್ರೆ ತಿಕ್ಕ ಮುಚ್ಕೊಂಡು ಸುಮ್ಮನೆ ಇರೋದು ಕಲ್ತ್ಕ. ಹಾಂ, ಹೇಳ್ಬಿಡ್ತಾನಂತೆ, ಇವಳು ತಂಗಿ ಕೇಳ್ಬಿಡ್ತಾಳಂತೆ. ಹೌದು ಕಣ, ನಿನ್ ತಂಗಿ ಕೇಳುವಂತ ಹೇಳು. ಹ್ಞೂ, ಹೇಳಿ ನೋಡು ಒಂದ್ಸರಿ. ಕೆಕ್ಕರ್ಸ್ ಮಕ್ಕೋಗಿತ್ತಾಳೆ, ನೋಡು ಒಂದ್ಸರಿ ಹೇಳಿ.
ಯಪ್ಪ, ಇದಕ್ಕಾರು ಅವಕಾಶ ಕೊಟ್ಟಲ್ಲ. ಏಯ್ ಕಲ್ಪನಾ, ನಿನ್ಗೆ ಏನೇ ಬಂದೈತಿ? ಹಾಂ, ಬಿಡೆ ಬಿಡೆ ನಮ್ಮ ಅವನ್ನ. ಎದಕ್ಕಂಗೆ ಹಿಡ್ಕೊಂಡು ಅದು ಬಾಟ್ಲು ಕಣೆ, ಚುಚ್ಕಿಚ್ಬಿಟ್ಟು ಕಾಚ್ಕಿಚ್ಚು ಬಾಯಕ ಮೈಯಾಕ ಒಕ್ಕೊಂಬಿಟ್ಟದ್ ಬುಡೆ. ಬಾಯಕ ಸೇರ್ಸಿ ಇಟ್ಕೊಂಡಿಯಲ್ಲ ಬುಡೆ, ನಮ್ಮ ಅವಂಗೆ ಏನೋ ಚುಚ್ಕಿಚ್ಬಿಟ್ಟದ್ ಬುಡೆ.
Shut up your mouth, ಮುಚ್ಚ ಬಾಯ್ನ ಬೋಳಿ ಮಗನ. ಓಹೋ, ಬಂದಾನ ಈಗ ಈಗ. ಹಾಂ, ಇವ್ರವ್ವ ಬೇಕಂತ ಇವ್ರವ್ವ. ನಿಮ್ಮ ಅವ್ವ ನನ್ನ ಜೀವನ ಎಕ್ಕಡ್ಸ್ಬಿಟ್ಲು ಎಕ್ಕಡ್ಸ್ಬಿಟ್ಲು.
ನನ್ಗೆ ಇಷ್ಟಿಲ್ದೇ ಇರೋದ್ರೆ ಲವ್ ಮಾಡು ಅಂತೇಳಿ ಅವನನ್ನ ಲವ್ ಮಾಡಿ, ಹಾಂ, ನಾನು ಸುಮ್ಮನೆ ಅವನನ್ನ ಲವ್ ಮಾಡಿ ಮದುವೆ ಆಗಿ ಹೋಗ್ಬಿಟ್ಟಿದ್ರೆ ನಮ್ಮ ಅತ್ತೆ ನಾನು ಚಲೋ ನೋಡ್ಕೊಂತಿದ್ಲು. ನನಗೆ ಏಟ್ ಕೆಲಸ ಕೊಡ್ತಾಳೆ ಗೊತ್ತೇನು? ಏ ಕೆಟ್ಟಡ್ಕ, ನಿಮ್ಮವ್ವ ನೀನು ಮಾಡಿದ ಪ್ಲಾನ್, ಹಾಂ, ನಿಮ್ಮವ್ವ ನೀನು ನಿಮ್ಮ ಅತ್ತೆ ಮೂರೂ ಜನ ಸೇರಿ ಪ್ಲಾನ ಮಾಡ್ಬಿಟ್ಟು ನನ್ಗೆ ಅವ್ರ ಮನೆ ಅಕ್ಕ ಕರ್ಕೊಂಡು ಹೋಗಿ ಬಿಟ್ಬಿಟ್ರಲ್ಲ, ಮದುವೆ ಮಾಡ್ಬಿಟ್ಟು. ಅವ್ನು ಮದುವೆ ಮಾಡ್ಕೊಂಡವನೆ ಅಂತ ತಕ್ಷಣ ನೀ ಯಾರು ಎದ್ರಕ್ಕಂತ ಅಂದ್ಬಿಟ್ಟು ಕಳ್ಸ್ಬಿಟ್ರಲ್ಲ. ಇವಾಗ ನೋಡು, ನಾನು ಬೀದಿಯಾಗ ಬರೋಕ್ಕೆ ಕಾರಣನ ನೀವಿದ್ದೀರಿ. ನಿಮ್ಮನ್ನ ಮಾತ್ರ ಸುಮ್ಮನೆ ಬಿಡೋಲ್ಲೇ. ಹಾಂ, ನಿಮ್ಮ ಅವ್ವನ್ ಫಸ್ಟು ಚುಚ್ಚಿ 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 ಕೊಂದಾನೆ ಅಂದ್ರೆ ನಿಮ್ಮ ಅವ್ವಂದು ಬ್ಲಡ್ಡು ಗ್ರೂಪು ಯಾವುದು ಅಂತ ನಾನೇ ಕುಡಿದ್ಬಿಟ್ಟು ಹೇಳ್ಬಿಡ್ತೀನಿ. ನಾನು ಸುಮ್ಮನೆ ಬಿಡೋಕ್ಕಿಲ್ಲ. ನಮ್ಮ ಅವ್ವ ಅವ್ರ ಬ್ಲಡ್ ಚೆಕಪ್ ಮಾಡ್ತಾ ಇಲ್ಲ ಅಂತ ಇದುವರೆಗೂ. ಇವತ್ತು ಬ್ಲಡ್ ಗ್ರೂಪ್ ನಾನೇ ಚೆಕ್ ಮಾಡ್ಬಿಡ್ತೀನಿ. ನಮ್ಮ ಅವ್ವಂದು ಯಾವ ಬ್ಲಡ್ ಅಂತ ಹೇಳಿ ನಾನೇ ಕಂಡು ಹಿಡಿತೀನಿ.
ಯವ್ವ, ಇವತ್ತು ನನ್ನ ತಂಗಿ ಫುಲ್ ರೊಚ್ಕೆದ್ರಂಗವಳ. ಏನಾರು ಅಂದಿನಿ ಬಿಟ್ಟಿನಿ ಅಂದ್ರೆ ದಿಟ್ಟ ನಾನು ಕೊಂದಾಗ್ಬಿಡ್ತಾಳ. ಯಪ್ಪೋ, ಇದಕ್ಕೆ ಯಾಟಕ್ ನಾನು ಇಲ್ಲಪ್ಪೋ, ಸುಮ್ಮನೆ ತೆಪ್ಪಗಾಬಿಡ್ದ ಒಳ್ಳೇದೈತಿ. ಯವ್ವ ಬೇಡಪ್ಪ ಬೇಡ, ಇದ್ರ ಸವಸ ಬೇಡಪ್ಪೋ ಬೇಡ, ಸುಮ್ಕ ತೆಪ್ಪಗ ಇದ್ದು ಬಿಡ್ತೀನಿ. ಯವ್ವ, ನಾ ಯಾರು ಇದ್ರಕ್ಕೆಲ್ಲ ಒಣೆಯಾಗಿ ಸುಮ್ಮನೆ ಇದು ಮಾಡ್ಕೊಂತಾರ, ಬೇಡಪ್ಪೋ ಬೇಡ.
ಲೋ ಲೋ ಬಾರಲ್ಲ ಪಾಪ, ನಿನ್ ತಂಗಿ ಹಿಂಗೆ ಹಿಡ್ಕೊಂಡು ನಿಂತವಳು, ಚುಚ್ಕಿಚ್ಬಿಟ್ಟಾಳ ಮ್ಯಾಗ. ಬಾರಲ್ಲ ನಿಮ್ಮ ಅವ್ವ ಅಂತ ಕರುಣೆ ಇಲ್ವಲ್ಲ ನಿನಗೆ? ಬಾರಲ್ಲ ಪಾಪ. ಲೋ ಪ್ರಜ್ಜು ಪಾಪ ಬಾರಲ್ಲ. ಲೇ ಮಯೂರಿ, ಏನು ಹಿಂಗೆ ನಕ್ಕೊಂತ ನಿಂತೀಯ? ನಿಮ್ಮ ಅತ್ತೆಗೆ ಹಿಂಗೆ ಒಟ್ಟುರ್ಸ್ಕೊಂಡ್ರೆ ನಗು ಬರುತ್ತೇನೆ ನಿನಗೆ? ಬಾರೆ ಒಂಚೂರು, ನನ್ನ ಮಗಳು ಚುಚ್ಕಿಚ್ಬಿಟ್ಟಾಳ, ಬಾರೆ ಬುಡ್ಸ್ ಬಾರೆ ಬಾರೆ. ಹೋಗ್ರಿ, ನಿಮ್ಮ ಅವ್ವಕ್ಕೆ ಹೋಗಕತ್ತಾಳ, ಹೋಗ. ಹಾಂ ಹೋಗು. ಹಾಂ, ಸಾಯಕ್ಕೆ ಇಷ್ಟಿದ್ರ ಹೋಗು. ನಿನ್ನ ತಂಗಿ ಏನಿಲ್ಲ ಇವತ್ತು ಬಗದಾಗ್ಬಿಡ್ತಾಳ ಹೊಟ್ಟೆನ. ಚೆಂಗೆದ್ರು ಚೂರು ಹಿಡ್ಕ ಇದು ಬಾಟ್ಲಿ ಹಿಡ್ಕೊಂಬಂದಾಳ. ಇವತ್ತು ಚುಚ್ಚಾಳ ಅಂದ್ರೆ ಕೆಂಪ್ರ ತಂಗ ಬಂದ್ಬಿಡುತ್ತೆ ನೋಡು, ಅಷ್ಟು ಆ ಬಾಟ್ಲೊಳಗೆ ಹೋಗುತ್ತೆ ಮಾಂಸ. ಹೋಗಪ್ಪ ಹೋಗು, ನಿಮ್ಮ ಅವ್ವಕ್ಕೆ ಹೋಗಕತ್ತಾಳ ಹೋಗು. ಅಯ್ಯೋ, ನಿಮ್ಮ ಅವನ ಮೇಲೆ ಅಷ್ಟು ಪ್ರೀತಿ ಕರುಣೆ ಎಲ್ಲ ಆಯ್ತಲ್ಲ, ಹೋಗಪ್ಪ ಹೋಗು. ಏ ತಿರ್ಗೆ ಯವ್ವ ಅನ್ಸ್ಕೊಂಡ್ರೆ ಬೋಸುಡಿ ತಿರ್ಗಾ. ಹಾಂ, ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲ ಯವ್ವ ನೀನು. ಅದಕ್ಕೆ ಇವತ್ತು ಎನರ್ಜಿಯಾಗಿ ಬಂದೀನಿ. ನಮ್ಮ ಅತ್ತೆ ಚುಚ್ಚುಮಾ ಅಂತ ಹಿಂಬಾಲ್ಸ್ಕೊ ಬಂದೆ, ಓಡೋಗ್ಬಿಟ್ಲು. ಅದಕ್ಕೆ ನಿನ್ನ ಮನೆ ಹತ್ರನೇ ಹುಡುಕೊಂಬಂದೆ ನಾನು, ನಿಮ್ಮ ಮನೆ ಹತ್ರನೇ. ರುದ್ರಿ ಮನೆ ಎಲ್ಲಿ ಅಂದೆ, ಹುಡುಗರು ಕರ್ಕೊಬಂದ್ಬಿಟ್ರು. ನಾನು ಮಾತ್ರ ಇವತ್ತು ನಿನ್ನ ಒಟ್ಟ ಸುಮ್ಮನೆ ಬಿಡಕ್ಕಿಲ್ಲ. ನಿನ್ನ, ನಿಮ್ಮ ಮನೆಯ ನಿನ್ನ ಗಂಡನ್ನ ಇಬ್ರು ಕೊಂದು ಬಿಡ್ತೀನಿ. ಆ ಜಯಮ್ಮನ್ನು ಬಿಡಕ್ಕಿಲ್ಲ, ಆ ಜಯಮ್ಮನು ಸುಧಾ ಕೊಂದು ಬಿಡ್ತೀನಿ. ಇವತ್ತು ಇಬ್ರು ಎರಡರಲ್ಲಿ ಒಂದು ಆಗ್ಲಾಬೇಕು. ಕೊಂದೇನಂದ್ರ ಇಬ್ರು ಹೋಗ್ಬಿಡ್ಬೇಕಷ್ಟೇ ಇವತ್ತು. ಮಲ್ಟ್ರು ಮಲ್ಟ್ರು ಕೇಳ್ತಾಳ ನಿನ್ನ ಮಗಳು ತಿರಿಕ ನೋಡು, ನಿನ್ನ ಮಗಳ ಹತ್ರ ತಿರಿಕ. ನಾವು ಅವತ್ತಿನ ದಿನ ಅಯ್ಯೋ ಅತ್ತೆ ಒಂದು ತುತ್ತು ಇಟ್ಟಿಡತ್ತೆ ಅಂದ್ರೆ ಕಾಲಲ್ಲಿ ಒದ್ದೋದೆ ನೀನು ನಿನ್ನ ಮಗನು ಇಬ್ಬರುವೆ. ಇವತ್ತು ಸೊಸೆ ಅನ್ನೋದು ಬತ್ತೈತಾ? ಅಯ್ಯೋ ನಾನು ಸೊಸೆ ಅನ್ಸ್ಕೊಂಡ್ರೋಳೆ ಮಯೂರಿ, ಹಿಂಗಕ್ತಿಯಲ್ಲ ಬಿಡ್ತೀಯಲ್ಲೇ ಅಂತೀಯ. ಅವತ್ತಿನ ದಿನ ನಮಗೂ ಹೆಣ್ಮಕ್ಳು ಅಂದ್ಮೇಲೆ ಎಲ್ಲ ಕರುಣೆನೂ ಒಂದೇ ಇರುತ್ತೆ ಅಂತ ಅರ್ಥ ಮಾಡ್ಕೋಬೇಕಿತ್ತು. ಅದನ್ನ ಬಿಟ್ಟು ಇವತ್ತು ಅಯ್ಯೋ ತನಗೆ ಬಂದಾಗ ಮಾತ್ರ ನಾವು, ಪರದಿಗೆ ಬಂದ್ರೆ ಅದು ನೋವಲ್ಲ. ಹಾಂ, ಇವಾಗ ಗೊತ್ತಾಗ್ತೈತಲ್ಲ, ಅನ್ಭವ್ಸು ಅನ್ಭವ್ಸು. ಅಯ್ಯೋ ಭಗವಂತ, ತಾಯಿ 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 ಆಡೋ ಭೂಮಿ ತಾಯಿಗೆ, ಲಾಲಿ ಆಡೋ ಎತ್ತ ತಾಯಿಗೆ. ಏಯ್ ತಿರ್ಗ, ಹಾಂ, ತಾಯಿ ಸೆಂಟಿಮೆಂಟ್ ಗೀ ಸೆಂಟಿಮೆಂಟ್ ಇಲ್ಲ, ತಿರ್ಗ ಒಟ್ಟ ಬಿಡೋಲ್ಲ ನಿನ್ನ ನಾನು. ಬಿಡಲ್ಲ ಬಿಡಲ್ಲ ಬಿಡಲ್ಲ, ಇವತ್ತು ಒಟ್ಟ ಬಿಡಲ್ಲ, ಯಾರನ್ನೂ ಬಿಡಲ್ಲ. ಅಯ್ಯೋ ಮಗಳೇ, ಇಷ್ಟತ್ರ ತಂದಿ ಎಲ್ಲ ಚುಚ್ ಕಿಚ್ಬಿಟ್ಟು ಸಾಯಿಸ್ ಕಿಸ್ಬಿಟ್ಟಿಯ ಕಣೆ. ಯವ್ವ, ಇರೋದು ಒಂದ ಜೀವ ಕಣೆ, ನನಗೂ ಬದುಕು ಬಾಳ್ಬೇಕಂತ ಆಸೆ ಐತೆ ಕಣೆ. ಬುಡೆ, ಇನ್ನೊಂದ್ಕಿತ ಇಂಥ ತಪ್ಪು ಮಾಡಕ್ಕಿಲ್ಲ ಬುಡೆ. ಇವಾಗ ಚುಚ್ಚಿ ಸಾಯಿಸ್ಬಿಡ್ತೀನಿ, ಆಮ್ಯಾಗ ಇನ್ನೊಂದ್ಕಿತ ತಪ್ಪು ಮಾಡಬೇಡ ಸರಿಯಾ? ಇನ್ನೊಂದು ಜನ್ಮ ಅಂತೇಳಿ ಹುಟ್ಟು ಬರುವಂತೆ, ನನ್ನ ಹೊಟ್ಟೆಗಾರುವೆ ಇಲ್ಲ ನಮ್ಮ ಅಣ್ಣನ ಹೊಟ್ಟೆಗಾರು ಹುಟ್ಟು ಬರುವಂತೆ, ಅವಾಗ ಇಂಥ ತಪ್ಪುಗಳು ಮಾಡಬೇಡ ಸರಿಯಾ? ಚುಚ್ಚು ಬಿಡ್ತೀನಿ ಈಗ. ಯವ್ವ ಯವ್ವ ಯವ್ವ, ಇವಳು ಮೆಟ್ರಿಗೆ ಹಿಡಿಯಕತ್ತಾಳಲ್ಲಪ್ಪ ಅದನ್ನ ಬಾಟ್ಲನ. ಯವ್ವ ನಾನು ಸತ್ತೆ ಇವತ್ತು, ನಾನು ಸತ್ತೆ ಇವತ್ತು, ನನಗೆ ಗೊತ್ತೈತಿ ನಾನು ಸಾಯಿಸಬಿಡ್ತಾ. ಯವ್ವೋ ಭಗವಂತ ನೀನ ಕಪ್ಪಡಪ್ಪ.
Like it, like it, I don't like it, like it ಅಂತ. ಯಪ್ಪ ಭಗವಂತ, ಜೀವ ಬಾಯಾಗ ಬಂದಿತ್ತಲ್ಲಪ್ಪ, ಚುಚ್ಚಾಬಿಟ್ಲು ಅನ್ಕೊಂಬಿಟ್ಟೆ. ಯವ್ವ, ನಾ ಇನ್ನೆರಡು ಸೆಕೆಂಡ್ ಹೋಗ್ಬಿಟ್ಟಿದ್ರೆ ಚುಚ್ಚಾಬಿಟ್ಟಿನ ನಾವು ಯಮ್ಲೋಕ ಪರ್ಬಲೋಕ ಕಳ್ಸ್ಬಿಡ್ತಿದ್ಲಲ್ಲ ಭಗವಂತ. ಫಸ್ಟ್ ಇಲ್ಲಿಂದ ಒಳಗೆ ಹೋಗಿ ಚಿಲ್ಕ ಹಾಕೊಂಬಿಡ್ತೀನಿ. ನನ್ನ ಕೈಲಿ ಒಟ್ಟ ಇಲ್ಲಿರೋಲ್ಲಪ್ಪ, ನನ್ನ ನಿಜವಾಗ್ಲೂ ಚುಚ್ಚು ಸಾಯಿಸಾಬಿಡ್ತಾಳಕ್ಕೆ. ಯವ್ವ ಭಗವಂತ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.